BGML ಕಾರ್ಮಿಕರ ಪರವಾಗಿ ಕರ್ನಾಟಕ ಹೈಕೋರ್ಟ್ನಲ್ಲಿ ತೀರ್ಪು ಬಂದಿದೆ. CPI ಪಕ್ಷದಿಂದ ನಮಗೆಲ್ಲ ಕೂಡ ತುಂಬ ಖುಷಿಯಾಗಿದೆ. ಡೆಲ್ಲಿವರೆಗೆ ಹೋಗಿ ಹೋರಾಟವನ್ನು ಮಾಡಿ ಕಾರ್ಮಿಕರಿಗೆ ಅವರ ಬೇಡಿಕೆಗಳು ಈಡೇರಬೇಕಂತ ನಾವು ಹೋರಾಟ ಮಾಡಿದ್ದೀವಿ. ಅದು ಒಂದು ರೀತಿಯಲ್ಲಿ ಕರ್ನಾಟಕ ಹೈಕೋರ್ಟ್ ತೀರ್ಪಿನಿಂದ ನಮಗಂತ ಖುಷಿಯಾಗಿದೆ. ಮತ್ತು ಈ ಕೇಸಿಗೆ ಹಾಕಿ ಕೋರ್ಟ್ಗೆ ಹೋಗಿ ಈ ತೀರ್ಪು ಬರೋದಕ್ಕೆ ಕಾರಣ ಆಗಿದ್ದಂಥ ಎಲ್ಲ STPP ಕಾರ್ಮಿಕರಿಗೂ ನಮ್ಮ ಧನ್ಯವಾದಗಳು. ಈ ಕರ್ನಾಟಕ ಹೈಕೋರ್ಟ್ ತೀರ್ಪು 6/11/2001 ವೇಜ್ ರಿವಿಷನ್ ನೋಟಿಫಿಕೇಶನ್ ಪ್ರಕಾರ ಎಲ್ಲ ಪಬ್ಲಿಕ್ ಸೆಕ್ಟಾರ್ ಕಂಪನಿಗಳನ್ನು ಸೇರಿಸಿ ಬೇರೆ ಬೇರೆ ಕಂಪನಿಗಳಿಗೆ 100% VRS ಕೊಟ್ಟಿದ್ದಾರೆ. ಅದೇ ರೀತಿ BGML ಕಾರ್ಮಿಕರನ್ನು ಕೂಡ 6/11/2001 ನೋಟಿಫಿಕೇಶನ್ ಆಧಾರದ ಪ್ರಕಾರ ಅವರುಗಳಿಗೆ ಕೂಡ 2001ರಿಂದ ಇವತ್ತುವರೆಗೆ ಯಾವತ್ತು ದುಡ್ಡು ಕೊಡ್ತಾರೋ ಅವತ್ತುವರೆಗೆ 6% ಬಡ್ಡಿ ಸಮೇತ ಅವರಿಗೆ VRS ಅಮೌಂಟನ್ನು ಕೊಡಬೇಕು. ಮತ್ತು STPP employees ಏನು ದುಡ್ಡು ತಗೊಂಡಿದ್ದಾರೋ ಆ ದುಡ್ಡನ್ನು ಈ ಟೋಟಲಲ್ಲಿ ಮೈನಸ್ ಮಾಡಬೇಕಂತ ಒಂದು ಒಳ್ಳೆ ತೀರ್ಪನ್ನ ಕರ್ನಾಟಕ ಹೈಕೋರ್ಟಿಂದ ಬಂದಿದೆ. ಇದು ಕಾರ್ಮಿಕರ ಮಧ್ಯದಲ್ಲಿ ಎಲ್ಲರಿಗೂ ಕೂಡ ತುಂಬಾ ಖುಷಿಯನ್ನ ಉಂಟು ಮಾಡಿದೆ. KGFನಲ್ಲಿ ಇದು ಒಂದು ದೊಡ್ಡ ಹಬ್ಬ ತರ ಕಾಣ್ತಾ ಇದೆ.